ನಮ್ಮೆಲ್ಲರಿಗೂ ಗೊತ್ತಿರುತ್ತದೆ ಏಳನೇ ತಾರೀಕು ಮೇ ತಿಂಗಳು ಬಿಜಾಪುರ ಲೋಕಸಭಾ ಮತಕ್ಷೇತ್ರ ಮದ್ಯ ಮತ ಚ ಮದಾಚರಣೆ ಕಾರ್ಯಕ್ರಮ ಆಗಿದೆ ಈಗ ನಾವು ನಾಳೆ ಆದರೆ ನಾಲ್ಕು ಜೂನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮತ ಎಣಿಕೆ ಕಾರ್ಯಕ್ರಮವನ್ನು ಸೈನಿಕ್ ಸ್ಕೂಲ್ ಆವರಣದಲ್ಲಿ ಹಮ್ಮಿಕೊಳ್ಳುತ್ತಾ ಇದ್ದೀವಿ ಒಟ್ಟಾರೆ ನಮ್ಮಲ್ಲಿ ಇರುವ ಎಂಟು ಮತಕ್ಷೇತ್ರಗಳು ಪ್ಲಸ್ ಒಂದು ಅಂಚಿ ಮತಪತ್ರಗಳ ಒಂದು ವಿಚಾರಕ್ಕಾಗಿ ಒಟ್ಟಾರೆ ಒಂಬತ್ತು ಕೌಂಟಿಂಗ್ ಹಾಲ್ಗಳನ್ನು ನಾವು ಸಿದ್ಧಪಡಿಸಿಕೊಂಡಿದ್ದೀವಿ ಈ ಕೌಂಟಿಂಗ್ ಹಾಲ್ಗಳಲ್ಲಿ ಮಾಡಬೇಕಾಗಿರುವ ಎಲ್ಲ ಪೂರ್ವ ಸಿದ್ಧತೆಗಳು ಈಗಾಗಲೇ ಆಗಿದೆ ನಾಳೆ ಬೆಳಿಗ್ಗೆ ಆರು ಗಂಟೆ ಒಳಗಡೆ ಮತ ಎಣಿಕೆ ಸಿಬ್ಬಂದಿಗಳು ಮತ್ತು ಏಜೆಂಟ್ಗಳು ಪೊಲಿಟಿಕಲ್ ಪಾರ್ಟಿಯಿಂದ ಎಲ್ಲರೂ ಆರು ಗಂಟೆ ಒಳಗಡೆ ನಮ್ಮ ಕೌಂಟಿಂಗ್ ಸೆಂಟರ್ಗೆ ಬರಬೇಕಾಗುತ್ತೆ ಐ ಡಿ ಕಾರ್ಡ್ ತರಿಸ್ಕೊಂಡು ಬರಬೇಕಾಗುತ್ತೆ ಫೋನ್ ಯಾರಿಗೂ ಅಲೌಡ್ ಇಲ್ಲ ಸೊ ನಾಳೆ ಏಳು ಗಂಟೆಗೆ ನಾವು ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ತೀವಿ ಎಂಟು ಗಂಟೆಗೆ ನಾವು ಮದ ಎಣಿಕೆಯನ್ನು ಶುರು ಮಾಡ್ತೀವಿ ಇದಕ್ಕೆ ಈಗಾಗಲೇ ಎರಡು ರೌಂಡ್ ಟ್ರೈನಿಂಗ್ ಎಲ್ಲರಿಗೂ ಕೊಟ್ಟಾಯಿತು ಮದ ಎಣಿಕೆ ಸಿಬ್ಬಂದಿಗಳಿಗೆ ಮತ್ತೆ ಪ್ರತಿ ರೂಮ್ಗೆ ಒಂದು ಎ ಆರ್ ಒ ಮೇಲ್ ಉಸ್ತುವಾರಿ ಇರ್ತಾರೆ ಒಟ್ಟಾರೆ ನಾವು ಆರು ಉಸ್ತುವಾರಿ ಮಾಡ್ತೀವಿ ಜನರಲ್ ಅಬ್ಸರ್ವರ್ ಕೂಡ ನಮಗೆ ಬಂದಿದ್ದಾರೆ ಅವರು ಕೂಡ ಎಲ್ಲಾನು ವೀಕ್ಷಣೆ ಮಾಡಿದ್ದಾರೆ ಪ್ರತಿಯೊಂದು ಇ ವಿ ಎಂ ಕೌಂಟಿಂಗ್ ಹಾಲ್ ಹನ್ನೆರಡು ಟೇಬಲ್ ಇದೆ ಸಾರಿ ಹದಿನಾಲ್ಕು ಟೇಬಲ್ ಇದೆ ಸೊ ಹದಿನಾಲ್ಕು ಟೇಬಲಲ್ಲಿ ಎಷ್ಟು ಮತಗಟ್ಟೆ ಇದೋ ಅದು ಮೇಲೆ ನಂಬರ್ ಆಫ್ ರೌಂಡ್ಸ್ ಹೋಗುತ್ತೆ ನಮ್ಮಲ್ಲಿ ನಾಗ್ಟಾನ್ ಮತಕ್ಷೇತ್ರದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮತಗಟ್ಟೆಗಳಿರೋದ್ರಿಂದ ಅಲ್ಲಿ ಮಾತ್ರ ಇಪ್ಪತ್ತೆರಡು ರೌಂಡು ಹೋಗುತ್ತೆ ಕಡಿಮೆ ಮತಕ್ಷೇತ್ರ ಇದ್ದರೆ ನಂಬರ್ ಆಫ್ ರೌಂಡ್ಸು ಕಡಿಮೆ ಆಗುತ್ತೆ ಅದೇ ರೀತಿ ಪೋಸ್ಟಲ್ ಬ್ಯಾಲೆಟ್ ಮತ ಎಣಿಕೆ ಕೇಂದ್ರದಲ್ಲಿ ಒಟ್ಟಾರೆ ಹನ್ನೆರಡು ಟೇಬಲ್ ಇದೆ ಅಲ್ಲಿ ನಮಗೆ ಈಗಾಗಲೇ ಅರೌಂಡ್ ಏಳು ಸಾವಿರ ಅಂಚಿ ಮತಪತ್ರಗಳು ಸಿಗಿದೆ ಸೊ ಪ್ರತಿಯೊಂದು ಟೇಬಲ್ಗೆ ಅರೌಂಡ್ ಐನೂರ ಐವತ್ತಷ್ಟು ಮತ ಪತ್ರಗಳನ್ನು ಅಂಚಿ ಮತಪತ್ರಗಳನ್ನು ಎಣಿಕೆ ಮಾಡುವ ಕಾರ್ಯಕ್ರಮ ಆಗುತ್ತೆ ಪೊಲೀಸ್ ಬಂದೋಬಸ್ತು ಪೊಲೀಸ್ ಬಂದೋಬಸ್ತು ತ್ರೀ ರೌಂಡ್ ಆಫ್ ಪೊಲೀಸ್ ಬಂದೋಬಸ್ತ್ ಈಗಾಗಲೇ ಇದೆ ನಾಳೆನೂ ಮುಂದುವರಿಯುತ್ತೆ ಸೊ ಮೇಯ್ನ್ ಗೇಟಿಂದನೇ ತುಂಬ ಲೈಕ್ ಫ್ರಿಸ್ಕಿಂಗ್ ಮಾಡಿಬಿಡ್ತಾರೆ ಫೋನ್ ಅಲೌಡ್ ಇಲ್ಲ ಮತ್ತು ಐ ಡಿ ಕಾರ್ಡ್ ಕಂಡಿ ಕಟ್ಟಾಯ ತರಿಸ್ಕೊಂಡು ಬರಬೇಕು ಮತ್ತು ಈ ಪ್ರತಿಯೊಂದು ಸದನ ಒಳಗಡೆ ಹೋಗೋಕ್ಕೆ ಯಾರಿಗೂ ಅವಕಾಶ ಇಲ್ಲ ಈವನ್ ಜನಪ್ರತಿನಿಧಿಗಳು ಬಂದರೂ ಕೂಡ ಅವರು ಕೂಡ ಅವಕಾಶ ಇಲ್ಲ ಕ್ಯಾಂಡಿಡೇಟ್ ಅಥವಾ ಅವರ ಏಜೆಂಟ್ಗೆ ಮಾತ್ರ ಅವಕಾಶ ಇರುತ್ತದೆ ಆದ್ದರಿಂದ ಎಲ್ಲರೂ ಸ್ವಲ್ಪ ನಮ್ಮೊಂದಿಗೆ ಸಹಕಾರ ಕೊಡಬೇಕು ನಾನು ಕೇಳು ಕೋರಿಕೊಳ್ಳುತ್ತೇನೆ ಆದರೆ ಇ ವಿ ಎಂ ಮಾತ್ರ ಹೌದು ಈಗ ನಾವು ನಾಳೆ ಬೆಳಿಗ್ಗೆ ಎಂಟು ಗಂಟೆ ಬರೀ ಅಂಚೆ ಮತಪತ್ರಗಳು ರಿಸೀವ್ ಮಾಡೋಕ್ಕೆ ಅವಕಾಶ ಇರುವುದರಿಂದ ನಾಳೆ ಎಂಟು ಗಂಟೆಗೆ ಗೊತ್ತಾಗದೆ ಎಕ್ಸಾಕ್ಟ್ಲಿ ಎಷ್ಟು ವೋಟುಗಳು ನಮ್ಮ ಮತಕ್ಷೇತ್ರದಲ್ಲಿ ಪೋಲಿಂಗ್ ಆಗಿದೆ ಹೇಳಿ ಈಗ ಅದನ್ನು ಸಪ್ರೇಟ್ ಮಾಡ್ತೀರಾ ಆದರೆ ಲೆಕ್ಕ ಬರೀ ಇವಿ ಎಮ್ದು ಕೊಟ್ಟಿದ್ದಾರೆ ನಾಳೆ ಫೈನಲ್ ನಾವು ರಿಪೋರ್ಟ್ ಕಳಿಸುವಾಗ ಅಂಚೆ ಮತಪತ್ರಗಳನ್ನು ಸೇರಿ ಕೊಡ್ತೇವೆ ಫಸ್ಟ್ ಸ್ಟಾರ್ಟ್ ಆಗೋದು ಅಂಚೆ ಹಾಂ ಎಂಟು ಗಂಟೆಗೆ ಅದೇ ಶುರು ಮಾಡ್ತೀವಿ ಒಬ್ಬರು ಐದು ನಿಮಿಷ ಬಿಟ್ಟು ಉಳಿದ ಎಲ್ಲ ಎಂಟು ಸೆಂಟ್ರಲ್ಲಿ ಏಕೆಕಳಕ್ಕೆ ಶುರು ಮಾಡ್ತೀವಿ ಅದಕ್ಕೆ ಕೂಡ ಎಂಟು ಗಂಟೆಗೆ ಶುರು ಆಗುತ್ತೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು